ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆರ್ ಸಿ ಬಿ ಮ್ಯಾಚ್ಗಳು ನಡೆಯುತ್ತಾ? ಇದು ಕಳೆದ ಹಲವು ದಿನಗಳಿಂದ ಚರ್ಚೆಯಾಗ್ತಾ ಇರುವಂಥ ಪ್ರಶ್ನೆ. ಇವತ್ತು ಈ ಪ್ರಶ್ನೆಗೆ ಉತ್ತರ ಸಿಗೋದಕ್ಕಿದೆ. ತವರಿನ ನಂಟನ್ನ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಉಳಿಸಿಕೊಳ್ಳುತ್ತಾ ಇಲ್ವಾ? ಇವತ್ತು Royal Challengers management big day. ಇವತ್ತು ಹೋಮ್ ಗ್ರೌಂಡ್ ಆಗಿ ಯಾವುದನ್ನ ಆಯ್ಕೆ ಮಾಡಿಕೊಳ್ತಾರೆ ಅನ್ನುವಂಥ ಪ್ರಶ್ನೆಗೆ ಉತ್ತರ ಸಿಗುತ್ತೆ ಇವತ್ತು. ತನ್ನ ನಿರ್ಧಾರ ಘೋಷಿಸಿ ಅಂತ ಬಿಸಿಸಿಐ ಆರ್ ಸಿ ಬಿಗೆ ಸೂಚನೆಯನ್ನು ಕೊಟ್ಟಿದೆ. ಚಿನ್ನಸ್ವಾಮಿಯನ್ನ ಹೋಮ್ ಗ್ರೌಂಡ್ ಆಗಿ ಉಳಿಸಿಕೊಳ್ಳುತ್ತಾ ಆರ್ ಸಿ ಬಿ ಇಲ್ವಾ ಅನ್ನುವಂಥ ಪ್ರಶ್ನೆಗೆ ಉತ್ತರ ಇವತ್ತು ಸಿಗತ್ತೆ. ಒಂದು ವೇಳೆ ಆರ್ ಸಿ ಬಿ ಬೇಡ ನಮಗೆ ಚಿನ್ನಸ್ವಾಮಿಯ ಸಹವಾಸ ಅಂತ ಏನಾದರೂ ಯೋಚನೆ ಮಾಡಿದರೆ ಎರಡು ತಂಡಗಳು ತುದಿಗಾಲಲ್ಲಿ ನಿಂತಿದ್ದಾವೆ. ಚಿನ್ನಸ್ವಾಮಿ ಸ್ಟೇಡಿಯಂ ಅನ್ನು ಹೋಮ್ ಗ್ರೌಂಡ್ ಮಾಡ್ಕೊಳ್ಬೇಕು ಅಂತ. ಅದು ಯಾವುದು ಅಂತಂದ್ರೆ ಒಂದು ಕೆ ಕೆ ಆರ್ ಮತ್ತೊಂದು ಆರ್ ಆರ್. ಈ ಎರಡು ಟೀಮ್ಗಳು ಕೂಡ ಚಿನ್ನಸ್ವಾಮಿ ನಾವು ಹೋಮ್ ಗ್ರೌಂಡ್ ಆಗಿ ಆಯ್ಕೆ ಮಾಡ್ಕೊಳ್ತೀವಿ ಅಂತ ಹೇಳ್ತಿದ್ದಾವೆ ಈ ಎರಡು ಟೀಮ್ಗಳು ಕೂಡ. ಬಟ್ ಆರ್ ಸಿ ಬಿಗೆ ಆ ಕಾಲ್ತುಳಿತ ಕೇಸ್ ಆದ ನಂತರ ಕರ್ನಾಟಕ ಸರ್ಕಾರ, ಚಿನ್ನಸ್ವಾಮಿಯ ಮ್ಯಾನೇಜ್ಮೆಂಟು, ಕೆ ಎಸ್ ಸಿ ಎ ಬಗ್ಗೆ ಅಸಮಾಧಾನ ಇದೆ, ಕೇಸೆಲ್ಲ ಆಯಿತು ಅಂತ. ಸೊ ಆ ಕಾರಣಕ್ಕಾಗಿ ಆರ್ ಸಿ ಬಿ ಚಿನ್ನಸ್ವಾಮಿಯನ್ನು ಹೋಮ್ ಗ್ರೌಂಡ್ ಆಗಿ ಉಳಿಸಿಕೊಳ್ಳುತ್ತಾ ಅನ್ನೋ ಪ್ರಶ್ನೆಗೆ ಇವತ್ತು ಉತ್ತರ ಸಿಗತ್ತೆ. ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಮುತ್ತಪ್ಪ ಫೋನ್ ಸಂಪರ್ಕದಲ್ಲಿ. ಮುತ್ತಪ್ಪ, ಈಗ ಕೆ ಎಸ್ ಸಿ ಎ ಕೂಡ ಆರ್ ಸಿ ಬಿ ಉಳಿಸಿಕೊಳ್ಳುವಂತ ಪ್ರಯತ್ನವನ್ನ ಮಾಡಿದೆ. ಒಂದು ವೇಳೆ ಆರ್ ಸಿ ಬಿ ಬೇಡ ಸಹವಾಸ ಅಂತ ಯೋಚನೆ ಮಾಡಿದರೆ ಕೆ ಕೆ ಆರ್ ಮತ್ತು ಆರ್ ಆರ್ ಇದಕ್ಕೆ ಅವಕಾಶ ಸಿಗತ್ತಾ ಕರ್ನಾಟಕದಲ್ಲಿ?
ಹೌದು ರಕ್ಷಿತ್, ಶತಾಯಗತಾಯವಾಗಿ ಇವತ್ತು ಆರ್ ಸಿ ಬಿ ತನ್ನ ಒಂದು ನಿರ್ಧಾರವನ್ನ ಪ್ರಕಟ ಮಾಡಲೇಬೇಕು. ಬಿಸಿಸಿಐ ಒಂದು ತಾಕೀತು ಕೂಡ ಮಾಡಿರುವಂತದ್ದು. ಅಂತಿಮವಾಗಿ ಇವತ್ತು ನಿಮ್ಮನ್ನ ಚಿನ್ನಸ್ವಾಮಿ ಸ್ಟೇಡಿಯಂ ಹೋಮ್ ಗ್ರೌಂಡ್ ಆಗಿ ನೀವು ಆಯ್ಕೆ ಮಾಡ್ತೀರಾ ಇಲ್ವಾ ಅನ್ನೋದು ಸ್ಪಷ್ಟವಾದಂತಹ ನಿರ್ದೇಶ ನಿರ್ಧಾರವನ್ನ ಮಾಡಿ ಅಂತ ಹೇಳ್ಬಿಟ್ಟು ಇವತ್ತು ತಾಕೀತು ಮಾಡಿರುವಂತದ್ದು. ಹೀಗಾಗಿ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಶತಾಯಗತಾಯ ಇವತ್ತು ತನ್ನ ನಿರ್ಧಾರವನ್ನ ಹೇಳಬೇಕು. ಒಂದೊಮ್ಮೆ ಏನಾದ್ರೂ ಚಿನ್ನಸ್ವಾಮಿ ಸ್ಟೇಡಿಯಂ ನಮಗೆ ಹೋಮ್ ಗ್ರೌಂಡ್ ಆಗಿ ಬೇಡ ಅನ್ನೋದಾದ್ರೆ ಕೆ ಕೆ ಆರ್ ಮತ್ತೆ ಆರ್ ಆರ್ ತಂಡಗಳು ಕೂಡ ತುದಿಗಾಲಿ ನಿಂತಿರುವಂತದ್ದು. ಈಗಾಗಲೇ ಕೆ ಎಸ್ ಸಿ ಎ ನ ಮ್ಯಾನೇಜ್ಮೆಂಟ್ಗೂ ಕೂಡ ಅಪ್ರೋಚ್ ಕೂಡ ಮಾಡಿದ್ದಾರೆ. ಅಂದ್ರೆ ಒಂದೊಮ್ಮೆ ಆರ್ ಸಿ ಬಿ ಇದನ್ನು ಹೋಮ್ ಗ್ರೌಂಡ್ ಆಗಿ ಮಾಡದೆ ಹೋದ್ರೆ ಕೆ ಕೆ ಆರ್ ಇದನ್ನು ಹೋಮ್ ಗ್ರೌಂಡ್ ಆಗಿ ಮಾಡ್ಕೊಳ್ಳುತ್ತೆ, ನಮಗೆ ಅವಕಾಶ ಕೊಡಿ ಅಂತ ಹೇಳ್ಬಿಟ್ಟು ಒಂದು ಮನವಿಯನ್ನು ಕೂಡ ಮಾಡ್ಕೊಂಡಿರುವಂತದ್ದು. ಆದ್ರೆ K S C A R C B ನ ಬಿಟ್ಕೊಡಬಾರ್ದು ಅನ್ನೋ ಕಾರಣಕ್ಕಾಗಿ ಆರ್ ಸಿ ಬಿಯ ಅಂತಿಮ ನಿರ್ಧಾರವನ್ನ ತಿಳಿದುಕೊಳ್ಳೋದಕ್ಕೆ ಇವತ್ತು ಕಾದು ನಿಂತಿರುವಂತದ್ದು. ಒಂದೊಮ್ಮೆ ಇವತ್ತು ಬಿಸಿಸಿಐಗೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ತನ್ನ ಒಂದು ನಿರ್ಧಾರವನ್ನು ಹೇಳದೆ ಹೋದ್ರೆ ಕೆ ಎಸ್ ಸಿ ಎ ಅನಿವಾರ್ಯವಾಗಿ ಕೆ ಕೆ ಆರ್ ಅಥವಾ ಆರ್ ಆರ್ ಅನ್ನ ಆಯ್ಕೆ ಮಾಡಿಕೊಳ್ಳುವಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಆದ್ರೆ ಎಲ್ಲೋ ಒಂದ್ ಕಡೆ ಆರ್ ಸಿ ಬಿಯ ಇವತ್ತಿನ ಬೆಳವಣಿಗೆಗಳು ಅಂದ್ರೆ ಸಂಜೆ ಹೊತ್ತಿಗೆ ಒಂದು ಒಂದು ಹೈ ವೋಲ್ಟೇಜ್ ಮೀಟಿಂಗ್ ಕೂಡ ನಡೀತಾ ಇದೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅಲ್ಲಿ. ಆ ಮ್ಯಾನೇಜ್ಮೆಂಟ್ ಅಲ್ಲಿ ಬಹುತೇಕ ಬೆಂಗಳೂರನ್ನೇ ತವರು ಮೈದಾನವಾಗಿ ಮಾಡಿಕೊಳ್ಳುವಂತಹ ಸಾಧ್ಯತೆ ಹೆಚ್ಚಾಗಿರುವಂತದ್ದು. ಆದ್ರೆ ಅಂತಿಮವಾಗಿ ಬಿಸಿಸಿಐಗೆ ಲಿಖಿತ ರೂಪದಲ್ಲಿ ಹೇಳುವವರು ಕೂಡ ಇದನ್ನ ಯಾವುದನ್ನು ಕೂಡ ಪರಿಗಣಿಸೋಕೆ ಆಗೋದಿಲ್ಲ. ಹೀಗಾಗಿ ಇವತ್ತು ಆರ್ ಸಿ ಬಿಗೆ do or die, Chinnaswamy stadium ಬೇಕಾ ಬೇಡವಾ ಅನ್ನೋದನ್ನ ನಿರ್ಧಾರ ಮಾಡಲೇಬೇಕಾಗಿರುವಂತದ್ದು ರಕ್ಷತ್.
Thank you Muthappa ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.